ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome to my channel. ಬರ್ರಿ, ಇವತ್ತು ಮತ್ತೊಂದು ವಿಡಿಯೋದೊಂದಿಗೆ ಬಂದೀನಿ. ನಮ್ಮ ಅಜ್ಜಿ ಹತ್ರ ಮೆಂತಿ ಪಲ್ಯ ತಾಲಿಪಟ್ಟಿ ಮಾಡೋದು ಯಾವ ಥರ ಅಂತ ನಿಮಗೆಲ್ಲರಿಗೂ ಹೇಳ್ಕೊಡ್ತೀನಿ ನೋಡಿರಿ. ಇದೇ ರೀತಿ ನೀವು ಮಾಡ್ಕೊಂಡು ತಿನ್ನಿರಿ. ನಮ್ಮ ಅಜ್ಜಿ ಯಾವ ಥರ ಮಾಡ್ಯಾರ ಅಂಬುದು ಈಗ ತಿಳಿಸ್ಕೊಡ್ತೀನಿ ನೋಡಿರಿ. ಮೊದಲೇದಾಗಿ ಅಜ್ಜಿ ನೋಡಿರಿ, ಮೆಂತಿ ಪಲ್ಯ ಸಣ್ಣದಾಗಿ ಹೊಳ್ಕೊಂಡಾರ, ಇಳಗಿಲೆ ಕೊತ್ತಂಬರಿನೂ ಹೊಳ್ಕೊಂಡಾರ. ಆಮೇಲೆ ಎರಡರಿಂದ ಮೂರು ಉಳ್ಳಾಗಡ್ಡಿ ಹೊಳ್ಕೊಂಡಾರ ನೋಡಿರಿ. ನೋಡಿರಿ, ಇವನ್ನೆಲ್ಲ ಸಣ್ಣದಾಗಿ ಹೊಳ್ಕೊಂಡಾರ. ಆಮೇಲೆ ನೋಡಿರಿ, ಇಲ್ಲಿ ಮೆಣ್ಸಿನ್ಕಾಯಿ ಸಣ್ಣದ ಹೊಲ್ದಾನು ಹರ್ಕೊಂಬಂದಾರ. ಇದ್ರಾಗ ಹಣ್ಣು ಯಾವ್ದು, ಹಸಿ ಯಾವ್ದು, ಅದ್ರಾಗ ಹಣ್ಣು ಅಲ್ಲ ಈ ಕಡೆ ಹಸಿ ಅಲ್ಲ ಡಾರ್ ಇರ್ತಾರಲೆ, ಅವತ್ತನ್ನ ದಪಾಟಿಗೆ ಯೂಸ್ ಮಾಡ್ಕೊಳತ್ತಾರ. ಅಂದ್ರೆ ಈ ಕಡೆ ಹಣ್ಣು ಇರಂಗಿಲ್ಲ, ಈ ಕಡೆ ಈ ಕಡೆ ಹಸಿವು ಇರಂಗಿಲ್ಲ ಅಂತ ಡಾರ ಅಂದ್ರೆ ಪೂರ್ತಿ ಹಣ್ಣಾಗಿರಂಗಿಲ್ಲ, ಈ ಕಡೆ ಹಸಿವು ಇರಂಗಿಲ್ಲ, ಆ ಥರ ಮೀಡಿಯಮ್ ಮಧ್ಯಮ ಇದ್ದುದು ಆತನ ಕುಟ್ಟು ಕಲ್ಯಾಕ ಕುಟ್ಕೊಳಕತ್ತಾರ ನೋಡಿರಿ. ಅದ್ರಾಗ ಸ್ವಲ್ಪ ಜೀರಿಗೆ, ಅರ್ಶಿನ ಪುಡಿ, ಅಂದ್ರೆ ಅರ್ಶಿನ ಪುಡಿ ಯಾಕೆ ಹಾಕ್ಲತ್ತಾರ ಅಂದ್ರೆ ಕಲರ ಚಂದ ಬರ್ತೈತಿ ಅಂತ ಹಾಕ್ಲತ್ತಾರ ನೋಡಿರಿ. ಕುಟ್ಟು ಅವ ಕಲ್ನ್ಯಾಗ ಸ್ವಲ್ಪ ಹಾಕ್ಕೊಂಡ್ರಂದ್ರೆ ಕಲರ ಚಂದ ಬರ್ತೈತಿ. ಅಂದ್ರೆ ಎಲ್ಲ ಥರ ಒಳಗೆ ಹಿಟ್ಟಿನ್ಯಾಗ ಮಿಕ್ಸ್ ಆಗ್ತೈತಿ ಚಂದಂಗಿ, ಅದಕ್ಕೆ ಇದ್ರಾಗ ಹಾಕೊಳತ್ತಾರ ನೋಡಿರಿ. ಹಿಟ್ಟಿನ್ಯಾಗ ಹಾಕೋದು ಬೇರೆ ರೀ. ಈ ಥರ ಕುಟ್ಟು ಹೊತ್ನ್ಯಾಗ ಸ್ವಲ್ಪ ಹಾಕೋ ಹಾಕೋತಂದ್ರೆ ರೀ ಅದ್ರದ್ದು ಕಲರ ಚಂದ ಬ ತಾಲಿಪಟ್ಟಿ ಕಲರ ಚಂದ ಬರ್ತೈತೆ, ಅದಕ್ಕೆ ಹಾಕೊಳತ್ತಾರ ನೋಡ್ರಿ. ಈಗ ಸ್ವಲ್ಪ ಕೊತ್ತಂಬರಿ ಹಾಕೊಳಕತ್ತಾರ, ಆಮೇಲೆ ಸ್ವಲ್ಪ ಮೆಂತಿ ಪಲ್ಯನ ಹಾಕೊಳಕತ್ತಾರ ನೋಡ್ರಿ. ಎರಡು ಕೂಡಿ ಕುಟ್ಕೊಳಕತ್ತಾರ ನೋಡ್ರಿ. ಅಂದ್ರೆ ಸಲ ಅಂದ್ರೆ ಮೆಂತಿ ಪಲ್ಯನೇ ಮಿಕ್ಸರ್ನಾಗ ರುಬ್ಬೋದು ಬೇಡ, ಅಂದ್ರೆ ಅದ್ರಾಗ ಕುಟ್ಟು ಕಲ್ನ್ಯಾಗ ಕುಟ್ಕೊಳಕತ್ತಾರ ನೋಡ್ರಿ. ಅಂದ್ರೆ ಅದ್ರಾಗ ಇರೋ ಅಂಶ ಎಲ್ಲ ಹಿಟ್ಟಿನ್ಯಾಗ ಬಿಟ್ಕೋತೈತಿ. ಅಂದ್ರೆ ಪಲ್ಯ ಪಲ್ಯ ಮ್ಯಾಲಿಂದ ಬರೀ ಬಾಯಿಗೆ ಹದ್ ಹತ್ ಹತ್ಕೋತೈತಂದ ಈ ಥರ ಸ್ವಲ್ಪ ಅದ್ರೊಳಗಿನ ಅಂಶ ಹಿಟ್ಟಿನೊಳಗೆ ಬರ್ಲತ್ತಂದ ಈ ಥರ ಮಾಡ್ಕೊಳತ್ತಾರ ನೋಡ್ರಿ. ಆಮೇಲೆ ಈ ಥರ ಕುಟ್ಟು ಕಲ್ಯಾಗ ಕುಟ್ಟಿದ ಟೇಸ್ಟ ಬೇರೆ ನೋಡ್ರಿ. ನೀವು ನಿಮ್ಮ ಅಜ್ಜಿ ಹತ್ರ ಮಾಡ್ಕೊಂಡು ತಿನ್ನಿರಿ, ನಾವು ಮಾಡ್ಕೊಂಡು ತಿನ್ಲಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಮೊದಲೇದಾಗಿ ಒಂದು ಹಿತ್ತಾಳಿ ಪರಾತ್ನ್ಯಾಗ ಮೊದಲೇದಾಗಿ ನೋಡ್ರಿ ಸ್ವಲ್ಪ ಜೋಳದ ಹಿಟ್ಟು ಹಾಕಿ ನೋಡ್ರಿ. ಮ ಅದನ್ನು ಈಗ ಸ್ವಲ್ಪ ಗೊಂಜಾಳ ಹಿಟ್ಟು ನೋಡ್ರಿ. ಎಲ್ಲ ಅದು ಏನು ಹಾಕ್ಲತ್ತೀನಲ್ಲ ಅದರಲ್ಲೇ ಒಂದೊಂದು ಹಾಕಿ ಹಾಕ್ಕೊಳಕತ್ತೀನಿ ನೋಡಿ. ಆಮೇಲೆ ನೋಡ್ರಿ, ಈಗ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೊಂಡು ನೋಡ್ರಿ. ಅದರ ಅರ್ಧ ಭಾಗ ಅಕ್ಕಿ ಹಿಟ್ಟು, ಎಲ್ಲ ಪಾವು ಕೆ ಜಿ ಪಾವು ಕೆ ಜಿ ಅದು ಹಿಡಿತೈತಿ. ಅದ್ರಾಗ ನೋಡಿರಿ ಇದರಲ್ಲೇ ಒಂದು ಮತ್ತು ಗೋಧಿ ಹಿಟ್ಟು. ಈಗ ನೋಡಿರಿ, ನಾಲ್ಕು ಹಿಟ್ಟು ಹಿಟ್ಟು ಹಾಕ್ಕೊಂಡು ಅದನ್ನು ಚಾನ್ಸ್ಕೊಂಡು ಅದ್ರಾಗ ಈಗ ಆಲ್ರೆಡಿ ನಾವು ಮಾಡಿಟ್ಟಿವಲ್ಲ ಉಳ್ಳಾಗಡ್ಡಿ, ಮೆಂತಿ ಪಲ್ಯ, ಕೊತ್ತಂಬರಿ ಮತ್ತು ಇವು ಕುಟ್ಟಿಟ್ಟಿದ ಐಟಮ್ಗಳು ನೋಡಿರಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಜೀರಿಗೆ, ಉಪ್ಪು ಇವೆಲ್ಲ ಕೂಡಿ ಸ್ವಲ್ಪ ಕುಟ್ಟಿಟ್ಕೊಂಡಿದ್ದು. ಆಮೇಲೆ ಇವೆಲ್ಲ ಕತ್ತರಿಸಿಟ್ಕೊಂಡಿದ್ದು ನೋಡಿರಿ. ಇವೆಲ್ಲ ಕಟ್ ಮಾಡಿ ಇಟ್ಕೊಂಡಿರೋ ಅಂತ ಎಲ್ಲ ಪದಾರ್ಥಗಳನ್ನ ಅದ್ರಾಗ ಹಿಟ್ಟಿನೊಳಗೆ ಹಾಕಿ ಕಲಸ್ಬೇಕು ನೋಡ್ರಿ ಈಗ.
ಈಗ ಕುಟ್ಟು ಮುಂದೆ ಉಪ್ಪು ಹಾಕಿವು ಮತ್ತು ಈಗ ಹಿಟ್ಟು ನಾದಾಗ ಸ್ವಲ್ಪ ಉಪ್ಪು ಹಾಕೋಬೇಕು ನೋಡ್ರಿ. ಕಮ್ಮಿ ಬಿದ್ದರೆ ಸ್ವಲ್ಪ ಹಾಕೋಬೇಕಂತಂದು ಅಂತಂದು ಹಾಕೊಳಕತ್ತಾರ ನೋಡ್ರಿ. ಮತ್ತು ಸ್ವಲ್ಪ ಮ್ಯಾಲೆ ಕಲರ್ ಬರ್ಲತ್ತಂದ ಒಂದು ಚಿಟಿಕೆ ಅರ್ಶಿನ ಪುಡಿ ಹಾಕೊಳಕತ್ತಾರ. ಕುಟ್ಟು ಮುಂದೆ ಸ್ವಲ್ಪ ಹಾಕ್ಯಾರ ಅಂತ ಈಗ ನೋಡ್ರಿ ಮ್ಯಾಲೆ ಸ್ವಲ್ಪ ಹಾಕೊಳಕತ್ತಾರ. ಈ ಮ್ಯಾಲೆ ಹಾಕೊಂಡಿದ್ದಕ್ಕಿಂತ ಕುಟ್ಟು ಅತ್ತೆ ಹಾಕಿದ ಹಾಕೊಂಡಿದ್ದು ಬೆಟ್ರ್ ನೋಡ್ರಿ. ಅಂದ್ರೆ ಎಲ್ಲ ಥರೊಳಗೆ ಕುಡ್ಕೋತೈತಿ ಅದ. ಈಗ ನಾದಿಟ್ರಂಥ ಹಿಟ್ಟನ್ನು ಅದ್ರ ಒಂದು ಬೌಲಿಗೆ ಹಾಕ್ಕೊಂಡ ನೋಡ್ರಿ. ಮೊದಲೇದಾಗಿ ಗ್ಯಾಸ್ ಸ್ಟೋವ್ ಚಾಲು ಮಾಡ್ಕೊಂಡ್ರೆ ಅಜ್ಜಿಗೆ ಯಾವತ್ತಾದರೂ ಬಿ ಅದು ಗ್ಯಾಸ್ ಸ್ಟೋವ್ ತೊಳ್ಕೊಂಡು ಮಾಡಿ ಇಪ್ಪತ್ತು ಹಚ್ಚಿದ ಅದು ಹಚ್ಚೆ ಎರಡನೇ ಕೆಲಸ ನೋಡ್ರಿ. ಅದು ಫಸ್ಟಿಗೆ ಮಾಡೋದು ಒಲೆ ಪೂಜೆ ಮಾಡೇ ಅಡುಗೆ ಮಾಡೋದು ನೋಡ್ರಿ ಅಜ್ಜಿಗೆ. ಫಸ್ಟ್ ಒಲೆ ಪೂಜೆ ಮಾಡ್ಲಿಕ್ಕೆ ನಾವು ಮನ್ಯಾಗ ನಿಕ್ಕಿ ಬಯಸ್ಕೋತೀವಿ ನೋಡ್ರಿ. ಈ ಥರ ಕೈಲಿ ಕ ತಟ್ಟೋದ್ರಿಂದ ತಪಾಟಿ ಭಾಳ ಟೇಸ್ಟ್ ಆತ ನೋಡ್ರಿ. ಅದು ತಗಡು ಮೇಲೆ ಕಿತ್ತ ಈ ತಾಲಿ ಕೈಲಿ ತಟ್ಟೋದು ಭಾಳ ಸೂಪರಾಗಿರ್ತಾವೆ ನೋಡ್ರಿ. ನೋಡ್ರಿ ಬರೀ ಕೈ ಅಂಗೈಲನ್ನ ಇದು ಮಾಡಿ ಈ ಥರ ಕೈ ಕೈ ರೊಟ್ಟಿ ಮಾಡ್ತಾರಲ್ಲ, ಈ ಥರ ಕೈಲಿ ತಾಲಿಪಟ್ಟಿ ಮಾಡತ್ತಾರ ನೋಡ್ರಿ. ಎಷ್ಟು ತೆಳ್ಳಗೆ ಲಟ್ಟ ಮಾಡತ್ತಾರ. ನೀವು ನಿಮ್ಮ ಮನ್ಯಾಗ ಅಜ್ಜಿ ಇದ್ರೆ ಈ ಥರ ಮಾಡ್ಸ್ಕೊಂಡು ತಿನ್ನಿರಿ, ಭಾಳ ಸೂಪರಾಗಿರ್ತಾವೆ. ನಮ್ಮ ನಮಗೆ ಆ ಥರ ಕೈಲಿ ಬರಂಗಿಲ್ಲ, ಅವ್ರ ಅವ್ರ ಕೈಲಿ ಬಂದಾಗ ನಮಗೆ ಕೈಲಿ ಬರಂಗಿಲ್ಲ ನೋಡ್ರಿ. ಈಗ ಎಲ್ಲ ಯಾವ್ಯಾವ ಐಟಮ್ ಹಾಕಿವಿ ಅದು ಗೊತ್ತೈತ್ರ, ನಾಲ್ಕು ಥರ ಹಿಟ್ಟು ಹಾಕಿ ಮಾಡೀವಿ ನೋಡ್ರಿ ಇದು. ಈಗ ಆಲ್ಮೋಸ್ಟ್ ಅದ್ರಾಗ ಕಡ್ಲೆಬೇಳೆ ಹಿಟ್ಟು ಹಾಕ್ಬೋದು, ಅದು ನಾವು ಹಾಕಿಲ್ಲ ನಾವು. ಇವು ನಾಲ್ಕು ಥರ ಹಿಟ್ಟು ಹಾಕಿ ಮಾಡೀವಿ ನೋಡಿ ಇದು. ಇದು ಆರೋಗ್ಯಕ್ಕೂ ಒಳ್ಳೇದು ನೋಡ್ರಿ. ಎಲ್ಲ ಥರದ ಪೌಷ್ಟಿಕ ಅಂಶ ಸಿಗ್ತೈತಿ. ಮೆಂತಿ ಪಲ್ಯ ಮತ್ತು ಎಲ್ಲ ಥರದ ಇದು ಸೊಪ್ಪು ಸೊಪ್ಪಿನ ಪಲ್ಯ ಇರೋದ್ರಿಂದ ಮತ್ತು ಎಲ್ಲ ಥರ ಹಿಟ್ಟು ನಾಲ್ಕು ಥರ ಹಿಟ್ಟು ಇರೋದ್ರಿಂದ ನಮ್ಮ ಆರೋಗ್ಯಕ್ಕೂ ಒಳ್ಳೇದು ನೋಡ್ರಿ. ತಾಲಿಪಟ್ಟಿ ತಿನ್ನೋದ್ರಿಂದ ಮೊಸರು ಕೆನೆ ಮೊಸರು ಜೊತೆ ತಿಂದ್ರೆ ಅಷ್ಟು ಸೂಪರಾಗಿರ್ತೈತೆ ನೋಡ್ರಿ. ಮತ್ತು ತಿನ್ನೋರು ಕೆಂಪು ಮೆಣ್ಸಿನ್ಕಾಯಿ ಚಟ್ನಿ ಜೋಡ ತಿಂತಾರೆ, ಈ ಥರ ಭೀ ತಿಂತಾರೆ ನೋಡ್ರಿ. ಈ ಥರ ಬರೀ ಅಂಗೈಲನ್ನ ತಟ್ತಾರೆ ನೋಡ್ರಿ. ಅಂದ್ರೆ ಆ ಕಡೆದು ಈ ಕಡೆ ಹೊಡಿಯೋದು, ಈ ಕಡೆದು ಆ ಕಡೆ ಹೊಡಿಯೋದು ನೋಡಿ ಅಂತಂದು ಎಲ್ಲಿ ಸ್ವಲ್ಪ ಮೂಗು ಸಿಡಿದ್ರು ಭೀ ಅಲ್ಲಿ ಕೈಲಿ ಒತ್ತಿಕ್ಕಿ ಅದನ್ನು ಸರಿಪಡ್ಸ್ಕೊತಾರೆ ನೋಡ್ರಿ. ಕಲರ್ ಎಷ್ಟು ಚಂದ ಬಂದವ.
ತಿರುವು ಅದನ್ನ ದಬ್ಬ.
ಹ್ಞೂ.
ಹೆಂಗಾಗೈತೆ ಹೇಳಜ್ಜಿ? ಇದು ನೋಡ್ರಿ ಮತ್ತೊಂದು ಥರ ವಿಧಾನ ಅಂತ ನೋಡ್ರಿ. ತಳಗ ಬ್ಲ್ಯಾಂಕ್ ಪ್ಲಾಸ್ಟಿಕ್ ಇಟ್ಕೊಂಡು ಮ್ಯಾಲ ತಟ್ಟೋದು ನೋಡ್ರಿ ಅದ. ಅಂದ್ರೆ ಇದು ನಮ್ಮಂಥವ್ರಿಗೆ ಯೂಸ್ ಆಗುವಂಥದ್ದು ಈ ಮೆಥಡ್ ಹೇಳ್ಕೊಡ್ಲಕತ್ತಾರ. ಈ ಥರ ಮಾಡಿ ಅಂತ ಕೈಯಾಗ ತೊಗೊಂಡು ಹಾಕೋದು ನೋಡ್ರಿ ಅದ. ಅಂದ್ರೆ ತಗಡಿಂದ ಪ್ಲೇಟ್ ಮೇಲೆ ಹಾಕಿದ್ರೆ ಅದು ಮ್ಯಾಲ ಅಂಟುದಿಲ್ಲ ಅದ. ಅಂತ ತಳಗ ಪ್ಲಾಸ್ಟಿಕ್ ಇತ್ತಂದ್ರೆ ಕೈಯಾಗ ನಾವು ಸರಳವಾಗಿ ಹಾಕೊಂಡು ತೆವಿಯಲ್ಲಿ ಹಾಕೋಬೋದು ನೋಡ್ರಿ. ಈ ಥರ ತಂದು ಅದು ಆ ರೀತಿ ಹೇಳ್ಕೊಡ್ಲಕತ್ತಾರ ನೋಡಿ. ಎಷ್ಟು ಚಂದ ಕಲರ ಎಷ್ಟು ಸೂಪರಾಗಿ ಬಂದವ. ಮತ್ತು ಬಾಯಾಗ ಇಟ್ರೆ ಕರಗ್ತಾವ ಆತಂದ ಅಷ್ಟು ಸೂಪರಾಗಿ ಮಾಡ್ಯಾರ ನೋಡ್ರಿ. ನೀವು ಮಾಡಿ ತಿನ್ನಿ. ಆಮೇಲೆ ನೋಡ್ರಿ ನಮ್ಮಿಬ್ಬರು ಅಜ್ಜಿಗಳ ಇದನ್ನ ಆಮೇಲೆ ನಾನು ಮಾಡ್ಲಕ್ಕೆ ಕೂತೀನಿ ನೋಡ್ರಿ. ಈಗ ಅಜ್ಜಿಗೆ ಕೊಟ್ಟಿದ್ನಿ, ಸೂಪರಾಗಿ ಅಂದಳ ಅಜ್ಜಿ. ಇವರು ನಮ್ಮ ದೊಡ್ಡ ಅಜ್ಜಿಯವ್ರ, ಇವ್ರಿಗೆ ಸೂಪರಾಗಿ ಅಂದರು. ಈಗ ತಿನ್ಲಾಕತ್ತಾರ ದೊಡ್ಡ ಅಜ್ಜಿ, ಆಮೇಲೆ ಈಗ ಸಣ್ಣ ಅಜ್ಜಿಗೆ ಕೊಡ್ಲಾಕತ್ತೀನಿ ನೋಡ್ರಿ ಅಂತ. ಆಮೇಲೆ ಮತ್ತು ನಮ್ಮ ಕಾಕು ಬಂದ್ರೆ ಅವ್ರಿಗೆ ಕೊಟ್ಟೆ, ಎಲ್ಲರಿಗೆ ಕೊಟ್ಟು ಆಮೇಲೆ ಲಾಸ್ಟ ನಾವು ತೊಗೊಂಡು ನೋಡ್ರಿ. ಎಲ್ಲರೂ ಸೂಪರಾಗಿ ಅಂದ್ರೆ ಈ ಥರ ನೀವು ಮಾಡ್ಕೊತೀನಿ ಮನೆಯಲ್ಲಿ, ಸೂಪರಾಗಿರ್ತವೆ. ಇವರು ನಮ್ಮ ದೊಡ್ಡ ಅಜ್ಜಿ ಸಣ್ಣ ಅಜ್ಜಿ ಇರಲಿ, ನಮ್ಮದು ಒಂದು ವೀಡಿಯೋ ನಮ್ಮ ಅಜ್ಜಿಗಳ್ದು ಇರಲಿ ತಂದು ಮಾಡಿ ಹಾಕಕತ್ತೀನಿ ನೋಡ್ರಿ. ಇಷ್ಟು ದಿನ ಈ ಐಡಿಯಾನ ಬರಲಿಲ್ಲ ಅಂತ ನೋಡಿದಂಥ ವಿಡಿಯೋಗೆ ಎಲ್ಲರಿಗೆ ಧನ್ಯವಾದಗಳು.